ಕೊಪ್ಪಳ ಕೊಪ್ಪಳದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆ. ನಿನ್ನೆ ಗೇಟ್ ಅಳವಡಿಕೆಗೆ ಪೂಜೆ ಮಾಡಲಾಗಿದೆ. ಗೇಟ್ ಅಳವಡಿಕೆಗೆ ಕ್ರೇನ್ ಹಾಗೂ ಮಷಿನ್ಗಳನ್ನು ಸೆಟ್ ಮಾಡಲಾಗಿದೆ. ಇಂದು ಒಂದು ಗೇಟ್ ಬಂದಿದೆ ಜಿಂದಾಲ್ ಸ್ಟೀಲ್ನಿಂದ. ನಾಲ್ಕು ಫೀಟ್ ಎತ್ತರ, ಅರವತ್ನಾಲ್ಕು ಫೀಟ್ ಅಗಲ ಸ್ಟಾಪ್ ಲಾಕ್ ಗೇಟ್ ಬಂದಿದೆ. ಇವತ್ತು ಒಂದು ಗೇಟ್ ಇಳಿಸುವ ಪ್ರಯತ್ನ ಮಾಡಲಾಗುತ್ತೆ. ಇದರಿಂದ ಹರಿಯುವ ನೀರಿನ ಪ್ರಮಾಣ ಉಳಿಯುತ್ತದೆ. ಜಲಾಶಯ ನಿರ್ವಹಣೆಗೆ ಶೇಕಡಾ ಅರವತ್ತೈದರಷ್ಟು ಅನುದಾನ ನೀಡಲಾಗುತ್ತದೆ. ನಿರ್ವಹಣೆ ಸದ್ಯ ಐದು ಕೋಟಿ ಅನುದಾನ ಇದೆ. ತಾಂತ್ರಿಕವಾಗಿ ಗೇಟನ್ನು ಉಳಿಸಲಾಗುತ್ತದೆ ಎಂದ ಸಚಿವ ತಂಗಡಗಿ. ಗ್ಯಾರಂಟಿಗಳ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಶಿವರಾಜ್ ತಂಗಡಗಿ, ನಾನು ಮಾಧ್ಯಮದ ಮುಂದೆ ಈಗಾಗಲೇ ಹೇಳಿರುವೆ, ಐದು ಗ್ಯಾರಂಟಿಗೆ ಯಾವುದೇ ಹೊರೆ ಇಲ್ಲ. ಸಿಎಂ, ಡಿಸಿಎಂ, ಕೇಂದ್ರ ನಾಯಕರು ಸ್ಪಷ್ಟವಾಗಿ ಹೇಳಿದ್ದಾರೆ. ಗ್ಯಾರಂಟಿ ಪರಿಶೀಲನೆ ಮಾಡುವ ಅಗತ್ಯವಿಲ್ಲ. ಯಾವುದೇ ಆರ್ಥಿಕ ಹೊರೆ ಸರ್ಕಾರದಲ್ಲಿ ಇಲ್ಲ. ಕೇಂದ್ರ ಹಾಗೂ ರಾಜ್ಯ ನಾಯಕರು ಸಿಎಂ ನೇತೃತ್ವದಲ್ಲಿ ಆಂತರಿಕ ಸಭೆ ನಡೆಸಲಾಗಿದೆ. ತೆರಿಗೆ ಕಟ್ಟುವವರು ಹಾಗೂ ಬಡವರು ಎನ್ನುವ ವಿಷಯ ಇಲ್ಲಿ ಬರುವುದಿಲ್ಲ. ಗ್ಯಾರಂಟಿ ಬಗ್ಗೆ ನಿಮಗೆ ಇರುವ ಸಂಶಯ ನಮಗಿಲ್ಲ. ಗ್ಯಾರಂಟಿ ಯೋಜನೆ ಬಡವರ ಯೋಜನೆ. ಈ ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ಸರ್ಕಾರ ಬಂದಿವೆ. ಈ ಹಿಂದೆ ಒಂದೇ ಸಂಸದ ಸ್ಥಾನ ಬಂದಿತ್ತು, ಈಗ ಎಂಟು ಸ್ಥಾನಗಳು ಬಂದಿವೆ. ಹಾಗಾಗಿ ಗ್ಯಾರಂಟಿಗಳ ಬಗ್ಗೆ ಅನುಮಾನ ಬೇಡ. ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಹೈಕಮಾಂಡ್ ನಾಯಕರು ಅದನ್ನು ನಿರ್ಧಾರ ಮಾಡುತ್ತಾರೆ.
ನಾನು ನಿನ್ನೆ ಮಾಧ್ಯಮದ ಮುಂದೆ ನನ್ನ ಆಫೀಸ್ನೊಳಗೆ, ವಿಕಾಸಸೌಧದೊಳಗೆ ಎಲ್ಲ ಮಾಧ್ಯಮದವ್ರನ್ನ ಕರೆದು ನಾನು ಪ್ರೆಸ್ ಮೀಟ್ ಮಾಡಿದ್ದೀನಿ.
ಅಪಸ್ವರ ಇದೆ.
ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಐದು ಗ್ಯಾರಂಟಿ ಯಾವುದೇ ಆರ್ಥಿಕ ಹೊರೆ ಇಲ್ಲ ನಮಗ.
ಕೆಲವೊಂದು ಸಚಿವರು ಹೇಳ್ತಿದ್ದಾರೆ ಪರಿಷ್ಕರಣೆ ಮಾಡ್ರಿ ಅಂತ.
ಈ ಅವ್ರಿಗೆ ಅವ್ರಿಗೆ ಹೇಳ್ಬೋದು ಪರಿಷ್ಕರಣೆ ಮಾಡೋದಂತಂದ್ರೆ ಮಾ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಕೇಂದ್ರದ ನಾಯಕರು ಭಾಳ ಸ್ಪಷ್ಟವಾಗಿದೆ ಹೇಳಿದ್ದಾರೆ. ಪಂಚ ಗ್ಯಾರಂಟಿಯನ್ನು ಪರಿಷ್ಕರಣೆ ಮಾಡೋಂಥ ಈ ಸದ್ಯ ಪರಿಸ್ಥಿತಿ ಒಳಗೆ ಇಲ್ಲ.
ಅಭಿವೃದ್ಧಿ ಕುಂಠಿತ
ಅಭಿವೃದ್ಧಿ ಅಭಿವೃದ್ಧಿ ಕುಂಠಿತ ಇಲ್ಲ. ಮಾಧ್ಯಮದಾಗ ಮಾತ್ರ ಅಭಿವೃದ್ಧಿ ಕುಂಠಿತ. ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ, ನಮ್ಮ ರೋಡ್ ತರುವಂಥ ತಂದಿದ್ದೀವಿ, ನಮ್ಮ ಕೆಲಸಕ್ಕೆ ಯಾವುದೇ ಪ್ರಗತಿಗೆ ಇದು ಆಗಿಲ್ಲ.
ಸರ್. ಶಾಸಕರು ನಿಮ್ಮ
ಅದಕ್ಕೆ ನೀವು
ಅಲ್ಲ ಸರ್, ಅಲ್ಲ ಸರ್, ಈಗ ಕೆಲವು ಸಚಿವರು ಕೆಲವು ಸಚಿವರು ಅಲ್ಲ ಸರ್, ಸರ್ ಸರ್ ಕೆಲವು ಸಚಿವರು
ಶಾಸಕರು ಸಚಿವರು ಹೇಳ್ತಾರೆ ಸರ್, ನಾವು ಯಾವ್ದು ಸತೀಶ್.
ನಾನು ನಿಮ್ಗೊಂದು ಮಾತು ಹೇಳ, ಡಿ ಸಿ ಎಮ್ ಅವರು, ಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು, ಕೆ ಸಿ ವೇಣುಗೋಪಾಲ್ ಅವರು, ಸುರ್ಜೇವಾಲ್ ಅವರು ಎಲ್ಲರೂ ಕುಂತು ಇಂಟರ್ನಲ್ ಮೀಟಿಂಗು ಮುಖ್ಯಮಂತ್ರಿಗಳ ಕಚೇರಿಯೊಳಗೆ ಮಾಡಿದ್ದೀವಿ. ಭಾಳ ಸ್ಪಷ್ಟವಾದಂಥ ಸಂದೇಶ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಯಾವುದೇ ಕಾರಣಕ್ಕೂ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ಏನು ಕೊಡ್ತಾ ಇದ್ವಿ, ಮಧ್ಯಮ ವರ್ಗ, ಬಡತನದಲ್ಲಿರುವಂಥ ವರ್ಗಕ್ಕೆ ಭಾಳ ಉಪಯುಕ್ತವಾದಂಥ ಯೋಜನೆಗಳು. ಕೆಲವೊಂದಿಷ್ಟು ಸಲಹೆ ಕೊಡ್ತಾರೆ, ಏನು ಇನ್ಕಮ್ ಟ್ಯಾಕ್ಸ್ ಕಟ್ಟಿದವ್ರು ತೊಗೊತಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಕಟ್ಟಿದವ್ರಿಗೆ ಗೃಹ ಜ್ಯೋತಿ ಇದೆ, ಅದೆಲ್ಲ ಅದನ್ನೆಲ್ಲ ಮುಂದೆ ಅದ್ರ ಬಗ್ಗೆ ವಿಚಾರ ಮಾಡೋಣ. ಆದರೆ ಈ ಸದ್ಯದ ಮಟ್ಟಿಗೆ ಯಾರು ಬಡವರು ಅದಾರ, ಯಾರು ಸಮಾಧಾನ ಸರ್, ನಾನು ಇನ್ನೂ ಒಂದು ಅರ್ಧ ತಾಸು ಕುಂದಿರ್ತೀನಿ, ಆರಾಮ್ ಕೇಳಿ. ಯಾರು ಬಡವರು ಅದಾರ, ಯಾರು ನಿರ್ಗತಿಕರದಾರ, ಯಾರಿಗೆ ಜೀವನ ನಡೆಸಲಿಕ್ಕೆ ಕಷ್ಟ ಇದೆ, ಅವರಿಗೆ ಇವತ್ತು ಈ ಗ್ಯಾರಂಟಿ ಯೋಜನೆಯಿಂದ ಸಮೃದ್ಧವಾಗಿ, ಸಮಾಧಾನವಾಗಿ, ಆರಾಮಾಗಿ ಜೀವನ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮಾಧ್ಯಮದ ಮಿತ್ರರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ, ಗ್ಯಾರಂಟಿ ಯೋಜನೆಯ ಬಗ್ಗೆ ಗ್ಯಾರಂಟಿ ಯೋಜನೆ ಬಗ್ಗೆ ನಮಗಿರ್ಲಾರ್ದ ಸಮಸ್ಯೆ ನಿಮಗೆ ಬೇಡ.
ಕೆಲವು ಸಚಿವರು ಹೇಳಿದಾರಲ್ಲ ಸರ್, ಸರ್ ಸರ್ ಕೆಲವು ಸಚಿವರು ಹೇಳಿದಾರಲ್ಲ ಸರ್.
ಹಂಗೇನಾರ ಹಂಗೇನಾರು ಇದ್ರ ನಾನು ಹೇಳೋದು ಮಾಡ್ತೀನಿ, ಹಂಗೇನಾರು ಇದ್ರ ಮುಖ್ಯಮಂತ್ರಿಗಳೇ ಸ್ಪಷ್ಟಪಡಿಸ್ತಾರ. ನಮಗೆ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾದಂಥ ಸಂದೇಶ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಮಾಧ್ಯಮದೊಳಗೆ ಗ್ಯಾರಂಟಿ ಯೋಜನೆ ಅದು ಬಡವರ ಯೋಜನೆ, ಅದು ಮಧ್ಯಮ ವರ್ಗದ ಯೋಜನೆ, ಅದ್ರ ಬಗ್ಗೆ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಯಾಕಂದರೆ ಅದು ಕೊಟ್ಟಿರೋದ್ರಿಂದ ನಮ್ಮ ರಾಜ್ಯದೊಳಗೆ ನೂರ ಮೂವತ್ತೈದು ಸೀಟು ಕಾಂಗ್ರೆಸ್ ಗೆದ್ದಿದೆ. ನಿಮಗೊಂದು ಡೌಟ್ ಬರ್ಬೋದು, ಯಾಕೆ ಎಂ ಪಿ ಒಳಗೆ ಆಗಲಿಲ್ಲ, ಯಾಕೆ ಎಂ ಪಿ ಒಳಗೆ ಬರೀ ಒಂಬತ್ತು ಸೀಟು ಗೆದ್ರಿ ಅಂತ ನಿಮ್ಮ ಮತ್ತೆ ನನಗೆ ಮಸ್ ಮರುಪ್ರಶ್ನೆ ನೀವು ಕೇಳ್ಬೋದು. ನಾವು ಹಿಂದೆ ಒಂದೇ ಒಂದು ಸೀಟು ಲೋಕಸಭಾದಲ್ಲಿ ಗೆದ್ದಿದ್ವಿ, ಈಗ ನಮ್ಮದು ಸಾಧನೆ ಎಂಟಾಗಿದೆ. ತಾಳ್ಮೆಯಿಂದ ಸಮಾಧಾನದಿಂದ ಬಡವರ ಯೋಜನೆ ವಿಚಾರದೊಳಗೆ ನಾವು ತಾಳ್ಮೆ ಇದ್ದೀವಿ. ಜನರು ನಮಗ ನಿಶ್ಚಿತವಾಗಲು ಮುಂದೆ complete, ನಂದು complete, ನಂದು complete, ನಂದು ಕಂಪ್ಲೀಟ್, ನಂದು ಕಂಪ್ಲೀಟ್, ನಂದು ಕಂಪ್ಲೀಟ್, ನಂದು ಕಂಪ್ಲೀಟ್.
Sir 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 complete ಆಯ್ತು ಸರ್. ರೀ ಇಲೆಕ್ಷನ್ ಆಗೋವರೆಗೆನಾ? ರೀ ಇಲೆಕ್ಷನ್ ಆಗೋವರೆಗೆ.
ನಮ್ಮ ಸರ್ಕಾರ ಇರೋವರೆಗೂ, ಕಾಂಗ್ರೆಸ್ ಪಕ್ಷದ ಅಧಿಕಾರ ಇರೋವರೆಗೂ ಗ್ಯಾರಂಟಿ ಯೋಜನೆಗೆ ಯಾವುದು ಇದು ಇಲ್ಲ. ಮತ್ತು ನಿಮಗೇನು ಡೌಟ್ ಐತೆ, ಶಾಸಕರು ಹೇಳಕತ್ತಾರ, ಸಚಿವರು ಹೇಳಕತ್ತಾರ ಅಂತ ಐತಲ್ಲ, ಅದನ್ನ ದಯಮಾಡಿ ನಿಮ್ಮ ಮನಸ್ಸಿನ ಡೌಟ್ ಇಟ್ಕೋಬಾಡ್ರಿ.
ಸರ್, ಹಿರಿಯ ಸಚಿವ ಸರ್, ಹಿರಿಯ ಸಚಿವರೇ ಸತೀಶ್ ಜಾರಕಿಹೊಳಿ ಹೇಳ ಸರ್ ನಿನ್ನೆ.
ಮುಖ್ಯಮಂತ್ರಿಗಳು ಕರೆದ ಕಾಸಿ ಅವ್ರಿಗೆ ಸೂಚನೆಯನ್ನು ಕೊಡ್ತಾರೆ.
ಇಷ್ಟು ದಿನ ಇದ್ದಿಲ್ಲ ಸರ್. ಹಿರಿಯ ಸಚಿವ ಸತೀಶ್ ಜಾರಕಿಹೊಳಿ ಹೇಳ ಸರ್, ನಿನ್ನೆನೆ ಪ್ರೆಸ್ ಮೀಟ್ ಮಾಡಿ ಹೇಳ್ಯಾರ.
ಹೈಕಮಾಂಡ್ ಅವರಿಗೆ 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 ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತಾರೆ.
ಇದು ಯಾಕೆ ಇಲ್ಲಿವರೆಗೆ ಇದ್ದಿಲ್ಲ ಇದು, ಆ ಕಾರಣಕ್ಕೆ ಹೇಳ್ಯಾರ ಸರ್.
ಸರ್, ಒಂದ್ ನಿಮಿಷ ಸರ್.
ಮುಗಿದ್ ನೆಕ್ಸ್ಟ್ ಹೇಳು.
ಸರ್, ಪ್ರಶ್ನೆಯನ್ನ ತಪ್ಪಾಗಿ ಅರ್ಥೈಸ್ಕೊಳ್ತಾ ಇದ್ದೀರಿ ಸರ್ ನೀವು.
ಸರ್ ಸರ್
ನಾವು ಗ್ಯಾರಂಟಿ ಬಂದ್ ಮಾಡ್ತಾರಂತ ಹೇಳ್ತಾ ಇಲ್ಲ.
ಅದು ಅಸಮಾಧಾನ ವ್ಯಕ್ತಪಡಿಸಿದ್ರು ಕೆಲವರು ಅಸಮಾಧಾನ.
ಎಲಿಜಿಬಲ್ ಇಲ್ಲದೆ ಇರೋರಿಗೆ ಹೋಗ್ತಾ ಇದೆ, ಅದ್ರ ಬಗ್ಗೆ ಚಿಂತನೆ ನಡೆದೈತೆ, ಅದ್ರ ಬಗ್ಗೆ ಉತ್ತರ ಕೊಡಿ ಅಂತ ಕೇಳ್ತಾ ಇರೋದು.
ಅದ್ರ ಅದ್ರ ಬಗ್ಗೆ ಚರ್ಚೆ ಈ ಸದ್ಯ ನೀವು ಕೇಳ್ತಾ ಇದ್ರಲ್ಲ, ಅದ್ರ ಬಗ್ಗೆ ಚರ್ಚೆ ನಡೆದಿಲ್ಲ.
ಸರ್, ಈಗ ಮೂಡ ಸರ ಮೂಡ ಟಿ ಪಿ ಡ್ಯಾಮ್
ನಿಮ್ಗೆ ಅಸಮಾಧಾನ ಇದೆ
ಸರ
ಡೈವರ್ಟ್
ಸರ್ ಈಗ?
ಸರ ಕನ್ನಡ ಮತ್ತು ಸಂಸ್ಕೃತಿ
ಮಾಡಕ್ಕೇನೆ ಚರ್ಚೆ ನಡೆಸಿರ ಸರ್?
ಸರ್ ಸರ್ ಒಂದು ಸರ್
ಇಲಾಖೆಯಿಂದ ಅನುದಾನ ಎಲ್ಲ ಕಡೆ ಹೋಗಿದೆ ಸರ್.
ಸರ್ ಸರ್ ಸರ ಈಗ ನೀವು ಸರ್ ಅರ್ಧ
ಕೊಪ್ಪಳಕ್ಕೆ ಮಾತ್ರ ಅನುದಾನ ಬಂದಿಲ್ಲ. ಎಲ್ಲ ಕಡೆ ಎಲ್ಲ ಎಲ್ಲರೂ ಕೊಟ್ಟರು, ಕೊಪ್ಪಳದಾಗ ಯಾಕೆ ಅನುದಾನ ಬಂದಿಲ್ಲ ಅಂತ ಸರ್?
ಸರ್ ಈಗ ಒಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್ ಹೇಳ್ತೀನಿ. ಎಂಟು ಕೋಟಿ ನಾವು ಏನೋ ಸಿಂಧು ಪೋರ್ಟ್ನೊಳಗೆ ಕೊಟ್ಟಂಥವ್ರಿಗೆ ಅರ್ಧ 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 ಕೊಟ್ಟಿದ್ದೀವಿ. ಎಸ್ ಸಿ ಪಿ ಇರ್ಬೋದು, ಟಿ ಎಸ್ ಇರ್ಬೋದು, ಜನರಲ್ ಇರ್ಬೋದು. ನಿನ್ನೆ ಫೈಲ್ ಅಪ್ರೂವ್ ಮಾಡಿದ್ದೀನಿ, ಉಳಿದ ದುಡ್ಡನ್ನು ಕೊಡುವಂಥ ಕೆಲಸ ಮಾಡ್ತೀನಿ. ಅದು ಕೊಪ್ಪಳ ಅಷ್ಟೇ ಅಲ್ಲ, ರಾಯಚೂರು ಅಷ್ಟೇ ಅಲ್ಲ, ಬೆಳಗಾವಿ ಅಷ್ಟೇ ಅಲ್ಲ, ಇನ್ನೊಂದು ಜಿಲ್ಲೆ ಅಷ್ಟೇ ಅಲ್ಲ, ಎಲ್ಲ ಜಿಲ್ಲೆದವ್ರಿಗೂ ನಾವು ಈಗ ಹತ್ತು ಸಾವಿರ ರೂಪಾಯಿ ಕೇಳಿದ್ರು ಅಂತ ತಿಳ್ಕೊಳ್ಳಿ, ಅದ್ರಾಗ ಐದು ಸಾವಿರ ಕೊಟ್ಟಿದ್ದೀವಿ, ಇನ್ನೂ ಐದು ಸಾವಿರ ಬ್ಯಾಲೆನ್ಸ್ ಇಟ್ಕೊಂಡು ಈಗ ಅದು ಐದು ಸಾವಿರ ಕೊಡ್ತಾ ಇದ್ದೀವಿ.
ಸಾವಿರ ಕೊಡಕ್ ದುಡ್ಡಿಲ್ಲ ಅಂದ್ರೆ ಸರ
ಸರ ಸರ
ಸರ್, ಕಲಾವಿದರು ಕೊಡೋಕ್ ದುಡ್ಡಿಲ್ಲ ಸರ್.
ಕಲಾವಿದರಿಗೆ ಕೊಡೋದು ದುಡ್ಡಿಲ್ಲ ಅಂತ ಹೇಳಿ.
ಸರ
ಮೊನ್ನೆ ಆನೆಗುಂದಿ ಉತ್ಸವ ಆಗಿತ್ತು, ಪೇಮೆಂಟ್
ಸರ್, ಯಾವ ಇಂಥ ಕಲಾವಿದರಿಗೆ ದುಡ್ಡು ಕೊಟ್ಟಿಲ್ಲ ನನಗೆ.
ಹಂಪಿ ಹಂಪಿ
ಆಗಿಲ್ಲ.
ಸರ
ಹಂಪಿ ಉತ್ಸವದ ಬಾಕಿ ಇದೆ ಅಂತ ಸರ್.
ಹಂಪಿ ಉತ್ಸವ ಹಂಪಿ ಉತ್ಸವ ಬಾಕಿ ಇದೆ.
ಆನೆ
ಯಾಕೆ ಬಾಕಿ ಇದೆ ಅಂತಂದ್ರೆ, ಒಂದು ಸೆಕೆಂಡು,
ಆನೆಗುಂದಿ ಆನೆಗುಂದಿ
ನಮ್ಮದೇ ಬಗ್ಗೆ ಐತೆ ಸರ.
ನನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನಾನು ನನಗೆ ದುಡ್ಡು ಕೊಡೋಂಥದ್ದು ಇದ್ದಿದ್ದಿಲ್ಲ, ನಾನು ಮೂರು ಕೋಟಿ ಕೊಟ್ಟಿದ್ದೀನಿ. ಪ್ರವಾಸೋದ್ಯಮ ಇಲಾಖೆಯಿಂದ ಬಾಕಿ ಉಳಿದಿದೆ ಅಂತ ನನಗೆ ನಿನ್ನೆ ಯಾರೋ ಜಿಲ್ಲಾಧಿಕಾರಿ ವಿಜಯನಗರದವ್ರು ಮಾತಾಡಿದರು. ನನಗೆ ಕೊಡಬೇಕಾಗಿದ್ದು ನನ್ನ ಇಲಾಖೆಯಿಂದ ಕೊಡಬೇಕಾಗಿದ್ದನ್ನು ಕೊಟ್ಟಿದ್ದೀನಿ. ಆದರೂ ನನಗೇನಾರ ಕೇಳಿ ಇನ್ನೂ ಕೊಡ್ಬೇಕಂತ ಏನಾರ ನೀವೇನೋ ಎಕ್ಸ್ಪೆಕ್ಟ್ ಮಾಡಿದ್ರೆ ಪ್ರಪೋಸಲ್ ಕಳಿಸಿ, ಇನ್ನೂ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೊಡ್ತೀನಿ ಅಂತ ನಾನು ಹೇಳಿದ್ದೀನಿ.
ಸರ್, ಆನೆಗುಂದಿ ಉತ್ಸವ ಆಗಿದ್ದೆ ಇನ್ನೂ ಪೇಮೆಂಟ್ ಆಗಿಲ್ಲ ಸರ್.
ಸರ ಸರ ಸರ
ಆನೆಗುಂದಿ ಉತ್ಸವಕ್ಕೂ ಆನೆಗುಂದಿ ಉತ್ಸವದ ಒಂದು ಸಮಸ್ಯೆ ಆಗಿದೆ. ಭಾಳ ಅರಿಬರಿಯೊಳಗೆ ಅದನ್ನು ಏನೋ ಫೋರ್ ಜಿ ಎಕ್ಸಾಮ್ಸನ್ನು ಜಾಸ್ತಿ ಕೇಳಿದ್ದಿಲ್ಲ, ಅದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸಂಬಂಧಪಟ್ಟಂಥ ನಾನು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಸಂಬಂಧಪಟ್ಟಂಥ ನಮ್ಮ ಇಲಾಖೆ ಅಧಿಕಾರಿಗಳು ಖುದ್ದು ಮಾತಾಡಿದ್ದೀವಿ. ಮಾತಾಡಿ ನಿರ್ಮಿತಿ ಕೇಂದ್ರಕ್ಕೆ ಕೊಡಬೇಕು, ಇನ್ನು ಕೆ ಆರ್ ಎಸ್ ಕೊಡಬೇಕು.
ಸರ್, ಜನಾರ್ದನ್ ರೆಡ್ಡಿ ಜಾಯಿನ್ ಆಗಿದ್ದಕ್ಕೆ ಏನ್
ಜನಾರ್ದನ್ ರೆಡ್ಡಿ ಅವರು ಜನಾರ್ದನ್ ರೆಡ್ಡಿ ಅವರು ಗಂಗಾ ಗಂಗಾವತಿ ಅಲ್ಲ, ಗಂಗಾವತಿ ಶಾಸಕರು.
ಜನಾರ್ದನ್ ರೆಡ್ಡಿ ಅವರು ಬಿಜೆಪಿ ಅವ್ರು ನಿಮ್ ಮಂದಿಗಿದ್ರು ಮಾಡ್ಸಿದ್ರಿ ನೀವು.
ಉಸ್ತುವಾರಿ ಅವ್ರಿಗೆ ಕೊಟ್ಟಿದ್ರ ಸರ್?
ಆದರೆ ಗಂಗಾವತಿ ಆನೆಗುಂದಿ ಇದು ಅಲ್ಲ, ಅದು ನಮ್ಮ ಜಿಲ್ಲೆ ಉತ್ಸವ, ನಮ್ಮ ಉತ್ಸವ.
ಅಲ್ಲ ಸರ್, ಅವ್ರದ್ದು ಉತ್ಸವ, ಆ ಉತ್ಸವಕ್ಕೆ ಅವ್ರನ್ನ ಉಸ್ತುವಾರಿ ಮಾಡಿದ್ರಲ್ಲ ಸರ್ ನಾವು.
ಅದಕ್ಕೆ ಆ ಉತ್ಸವದ ಬಗ್ಗೆ ನಮ್ಗೆ ಗೌರವ ಐತೆ, ಅಭಿಮಾನ ಐತೆ.
ಸರ್ ಸರ್ ಒಂದು ಇನ್ನೊಂದು ಸರ ಸರ ಸರ್ ಒಂದಿದು ಸರ, ಈ
ಒಬ್ಬೊಬ್ರು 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 ಒಂದು ನಿಮ್ಮದು ಮುಗಿತಾ ಅವ್ರಿಗೆ ಕೇಳಿ ಹೇಳಿ.
ಡ್ಯಾಮ್ ನಿರ್ವಹಣೆ ಸಂಬಂಧಪಟ್ಟಂಗೆ ಸರ, ಡ್ಯಾಮ್ ನಿರ್ವಹಣೆ ಸಂಬಂಧಪಟ್ಟಂಗೆ ಕರ್ನಾಟಕ ಸರ್ಕಾರದಿಂದ ಅನುದಾನ ಕೊಟ್ಟಿಲ್ಲ ಅಂತೇಳಿ ಬೋರ್ಡ್ನವರು ಹೇಳ್ತಾ ಇದ್ರ.
ಹಾಂ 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 ಯಾವಾಗ ಹೇಳಿದರು?
ಎಷ್ಟು ಸರ್? ಮೊನ್ನೆ ಮೊನ್ನೆ ಸರ.
ಯಾವಾಗ ಪ್ರೂಫ್ ಕೊಡ್ರಿ ಸರ್.
ಅದು ಕ್ಲಿಯರ್ ಆಗ್ತಾ ಇಲ್ಲ ಸರ.
ಈಗ ಯಾರು ಹೇಳಿಲ್ಲ, ಪೂರ ಕೇಳಿ.
ಎಷ್ಟು ಕೊ ಹಾಂ ಸರ್, ಅಮೌಂಟ್
ಟಿ ಬಿ ಡ್ಯಾಮ್ ಅಮೌಂಟ್ ಎಷ್ಟಿತ್ತು ಸರ್?
ನಾವು ಟಿ ಬಿ ಡ್ಯಾಮ್ನೊಳಗ ಒಂದು ನೂರ ಮೂವತ್ತೈದು
ಎಷ್ಟು
ಮೂವತ್ತು ಕೋಟಿ ಐದು ಕೋಟಿ ಬಿಡುಗಡೆ ಮಾಡಿ.
ಕೋಟಿ ಇದೆ, ಐದು ಕೋಟಿ ಇದ್ರ ಸಲಗಂತ ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ಟಿ ಬಿ ಡ್ಯಾಮ್ನವರು ನಮಗೇನೇನು ಪ್ರಪೋಸಲ್ ಕೊಡ್ತಾರೆ, ನಮ್ಮ ಶೇರ್ ಏನಿದೆ, ಕರ್ನಾಟಕ ಶೇರು, ಆಂಧ್ರ ಮತ್ತು ತೆಲಂಗಾಣದ ಶೇರ್, ನಮ್ಮದು ಅರವತ್ತೈದು ಪರ್ಸೆಂಟ್ ಶೇರ್ ಇದೆ. ಯಾವಾಗ ಇದು ಸಿಕ್ಸ್ಟಿ ಫೈವ್, ಅದನ್ನೇ ಅರವತ್ತೈದು ಅಂದಿದ್ದು.
ಸಿಕ್ಸ್ಟಿ
ಹಾ
ಹಾಂ,
ಅಲ್ಲ sir, fifty five forty five ಅಂತಾರ, ನೀವು ಸಿಕ್ಸ್ಟಿ ಫೈವ್ ಅನ್ನಾಗತ್ತೆ.
ನಿರ್ವಹಣೆಗೆ ಅಲ್ಲ ಅಲ್ಲ ಸರ್, ನಿರ್ವಹಣೆಗೆ ಅರವತ್ತೈದು ಪರ್ಸೆಂಟ್.
ಇಲ್ಲ, ನಿರ್ವಹಣೆ ನಿರ್ವಹಣೆಗೆ
ಸರ್, ನಿರ್ವಹಣೆ ಇದೆ ಸರ್, ನೀರಿಂದ ಹೇಳ್ತಾ ಇದ್ದಾರೆ ಸರ್. ಹಾಂ
ಒಂದು ನಿಮಿಷ ನಿಮಿಷ.
ನಿರ್ವಹಣೆಗೆ ನಮ್ಮದು ಸಿಕ್ಸ್ಟಿ ಫೈವ್ ಪರ್ಸೆಂಟನ್ನು ನಾವು ಏನು ಶೇರ್ ಕೇಳ್ತಾರ, ನಮ್ಮ ಶೇರ್ ಪಾತ್ರ ಏನಿದೆ ಅದನ್ನೆಲ್ಲವನ್ನು ಕೊಡ್ತೀವಿ ಸರ್ಕಾರಕ್ಕೆ.
ಕನ್ಫ್ಯೂಸ್ ಮಾಡ್ಬಿಡ್ತಾರೆ
ಸರ್ಕಾರದಿಂದ ಯಾವುದಕ್ಕೂ ಕಮ್ಮಿ ಮಾಡೋಂಥ ಪ್ರಶ್ನೆ ಇಲ್ಲ.
ಸರ್. ಸರ್ ಸರ್ ಈಗ ಮಾನ್ಯ ಸಚಿವರು
ಸರ್, ಈಗ ಅದೇ ಸರ್, ಈಗ ಟಿ ಬಿ ಡ್ಯಾಮ್ನಾಗ ಆಂಧ್ರಕ್ಕೆ ತೆಲಂಗಾಣಕ್ಕೆ ನೀರು ನೀರು ಜಾಸ್ತಿ
ಹೋಗ್ಬಿಡೋಣ.
ಫಿಫ್ಟಿ ಫೈವ್
ಹೋಗ್ತಾ ಇದಾವ
ಸರ್, ಸರ್ ಇಲ್ಲೇ ಕೇಳಿ
ಹೋಗ್ಲಿ ಹೋಗ್ಲಿ,
ಸರ್. ಈಗ ಇಲ್ಲಿ
sir.
ನಿಂದ್ರ ಹಿಡಿದು ನಿಲ್ಸಕ್ಕೆ ಎಲ್ಲೈತೆ?
ಸಮಸ್ಯೆ ಅನ್ಭವಿಸ್ತಾರೆ
Sir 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 sir
ಅಲ್ವಲ್ಲ ಸರ್, ಮೊದಲಿಂದ ಬಂದೈತೆ.
ಸರ್, ಈಗ ಅದನ್ನ ನೋಡಿ, ನಿಮಗೆ
ಈಗ ಸಮಸ್ಯೆ ಅನ್ಭವಿಸೋರು ನಾವು, ನಿಮ್ಮ ನಿಮ್ಮ ಕ್ಷೇತ್ರದಾಗ ಅನ್ಭವಿಸ್ತಾರೆ.
ಮುಕಣ.
ನಿಮಗೆ ಮೊದಲಿದ್ರು ಡ್ಯಾಮ್ನ್ಯಾಗ ಅಷ್ಟು ತುಂಬಿದ್ರೆ ನೀರು ಹೋಗೇ ಹೋಗುತ್ತೆ, ಅದನ್ನ ಹಿಡಿದು ನಿಲ್ಸಕ್ಕಾಗತ್ತ?
sir ಅದು ಬಿಡ್ರಿ
ಸರ್, ಇಲ್ರಿ ಸರ್, ಅವರು
ಹಲೋ ಅಣ್ಣ,
ಹಾ
ಹೇಳಣ್ಣ
ಹಾ
ಹೇಳಣ್ಣ.
ಇಲ್ಲ, ನಾನು ಅದ್ರದ್ದು ಟಿ ಬಿ ಟಿ ಬಿ ಡ್ಯಾಮಿನ ಇದ್ರ ಬಗ್ಗೆ ಅಂದ್ರೆ ಅವ್ರ ಕ್ವಶನ್ ಕೇಳಬೇಕು, ನನಗೆ ಕೇಳೋದಲ್ಲ.
ಹಾಂ, ಫ್ಲ್ಯಾಗ್ ಅಷ್ಟು ಪ್ರೆಸ್ ಮೀಟ್ನಾಗ ಇದ್ದೀನಿ.
ಅದನ್ನ ಮಾಹಿತಿ ತಗೊಂಡು ಹೇಳ್ತೀನಿ.
ಸರ್, ನೀವೇ ಹಳ್ಳದ್ದು.
ಹಾ
ಲಕ್ಷ ಈಗಾಗಲೇ ಖರ್ಚು ಮಾಡಿದ್ವಿ ಅಂತ ಹೇಳಿ ಅದು ಸಂಪೂರ್ಣವಾಗಿ ಮುಗೀತವೆ ಹೆಂಗೋ ಒಬ್ರು ಅದನ್ನ ಲೋಕಾಯುಕ್ತಕ್ಕೆ ಈಗ ಒಂದು ಚ- ಇದನ್ನ ಅರ್ಜಿ ಹಾಕಿದ್ರು.
ನಗರಸಭೆ
ಯಾಕೆ ಅದನ್ನು ಏನ್ ಹೇಳಿದ್ರು?
ಸರಿ, ಈಗ ಲೋಕಾಯುಕ್ತಕ್ಕೆ ಅರ್ಜಿ ಹಾಕಿದ್ರೆ ಅವ್ರಿಗೆ ಪೂರ್ಣ ಮಾಹಿತಿ ಕೊಡೋಣ.
ಅಲ್ಲ, ಈಗ ನಲವತ್ತು ಲಕ್ಷ ಅಲ್ಲ ಅಲ್ಲ ನಲವತ್ತು ಲಕ್ಷ ಖರ್ಚಾಗಿದೆ.
ಎದೆದಕ್ಕಾಗಿದೆ ನೋಡಿ, ನಲವತ್ತು ಲಕ್ಷ ಆಗಿದೆ, ಏನು ಮೂವತ್ತು ಲಕ್ಷ ಆಗಿದೆ, ಅದಕ್ಕಿಂತ ಹೆಚ್ಚ ಹೆಚ್ಚಾಗಿದೆ ಅನ್ನೋದನ್ನು ಈಗ ಅವರು ಕೇಳಿದ್ದಾರೆ. ಅವ್ರಿಗೆ ಪೂರ್ಣ ಮಾಹಿತಿ ಒದಗಿಸ್ತೀವಿ. ಅದ್ರಾಗ ಏನಾದ್ರು ತಪ್ಪಿದ್ರೆ ಅದ್ರ ಮೇಲೆ ಮುಂದೋಡೋಣ.
ಅಲ್ಲ, ಅಪೂರ್ಣ ಆಗಿದೆ ಅನ್ನೋದು ಅವ್ರ.
ಸರ್, ಈಗ
ಸರ್ ಸರ್ ಸರ್
ಇಲ್ಲ, ಇವತ್ತು ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಾಂ ಹೇಳಿ.
ಯಾಕೆ
ಕೆಲ ಸಚಿವರು ಹೋಗಿ ಕೊಡ್ತಾರಂತ ಇಲ್ಲಿ
sir sir ತಡಿಯಪ್ಪ.
ಸರ
ಸರ್ಕಾರ
ಹಿರಿಯಾಳದ್ದು
ಸರ
ಸಿ ಕೆಲವು ಸಚಿವರಿಗೆ ಕೋಪ್ ಕೊಡೋದು ಹೈಕಮಾಂಡು, ಮುಖ್ಯಮಂತ್ರಿಗಳು, ನಾನಲ್ಲ.
ಸರ್ ಈಗ ಹಿರಿಯಾಳದ್ದು ಸರ್ ಸರ್ ಹಿರಿಯಾಳದ್ದು ಸರ್
ಸರ ಈಗ ಸರ್ ಸರ್ ನಿರ್ವಹಣೆಗೆ ಇವಾಗ ಎಷ್ಟು ಕೋಟಿ ಕೊಟ್ರಿ ಸರ್ ನೀವು?
ಇಲ್ಲ ಇಲ್ಲ, ಈ ಸದ್ಯ ಆಲ್ರೆಡಿ
ಸರ್
ಎಷ್ಟು?
ದುಡ್ಡಿದೆ, ಅದ್ರೊಳಗೆ ಐದು ಕೋಟಿ ದುಡ್ಡನ್ನ ಬಿಡುಗಡೆ ಮಾಡಿದ್ದಾರೆ.
ಸರ್ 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 ಸಚಿವರೇ
ಮತ್ತೆ ಬೇಕಂದ್ರೆ ಕೊಡ್ತೀವಿ.
ಹೇಳುವಲ್ಲ ನೋಡೋಣ.
ಐದು ಐದು ಗ್ಯಾರಂಟಿ, ಐದು ಗೇಟನ್ನು ಅಳವಡಿಸ್ಲಿಕ್ಕೆ ಇವತ್ತ ಪ್ರಾರಂಭ ಮಾಡ್ತೀವಿ, ಇವತ್ತ ಪ್ರಾರಂಭ ಮಾಡ್ತೀವಿ, ಪ್ರಯತ್ನ ಮಾಡ್ತಾ ಇದ್ದೀವಿ. ಎಷ್ಟು ಬೇಗ ಸಾಧ್ಯ ಆಗತ್ತ, ಎಷ್ಟು ಬೇಗ ಗಂಟೆ ಒಳಗಾಗತ್ತ ಅನ್ನೋದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಸರ್ ಹಿರಿಯಾಳದ್ದು ಮಾತಾಡ್ತೀನಿ ಸರ್. ಸರ್ ಇದು ಅವ್ರು ಬಿಡ್ರಿ ಅಲ್ರಿ, ಹಿರಿಯಾಳದ್ ಕೇಳ್ರಿ ಸರ್.
ಹಿಡಿಯೋ ಮರೆ.
ಇಲ್ಲಿ ಸರ್ ಎರಡ್ ಸಾವಿರದ ಹತ್ತರಲ್ಲಿ ಎಸ್ ಎಂ ಕೃಷ್ಣ ಅವ್ರು ಇದ್ದಾಗ ಆಗಿತ್ತದು.
ಹಾ,
ಅರವತ್ನಾಲ್ಕು ಮಂದಿ ರೈತರದ್ದು ಇನ್ನೂವರೆಗೆ ಪರಿಹಾರ ಬಂದಿಲ್ಲ. ನೀವು ದುಡ್ಡು ಐತಿ ದುಡ್ಡು ಐತಿ ಅಂತ ಹೇಳ್ತೀರಿ.
ಎರಡು ಸಾವಿರ ಅಲ್ಲ, ಎರಡು ಸಾವಿರ ಹತ್ತಾರು.
ಇಲ್ಲ ಇಲ್ಲ, ಕೆಲಸ ಗೇಟ್ ರೆಡಿ ಆಗ್ಬೇಕಲ್ಲ. ನಾವು ಗೇಟ್ ಆಗ ಮಟ್ಟ ನಾವೇನ್ ಮಾಡೋಕ್ಕಾಗತ್ತ? ಗೇಟ್ ಇವತ್ತು ಆಗಿದೆ, ಇವತ್ತು ತಂದಿದ್ದೀವಿ, ಅಳವಡಿಸಕ್ಕೆ ನೀನು ಹೇಳ.
ಅಲ್ಲ ಸರ್,
ಏನ್ ಸರ್, ಎರಡ್ ಸಾವಿರದ ಹತ್ತರಲ್ಲಿ ಎಸ್ ಎಂ ಕೃಷ್ಣ ಅವರು ಹಿರಿಯಾಳದ ಉದ್ಘಾಟನೆ ಮಾಡಿದ್ರು
ಸರ್ ಈಗ ಇನ್ಫ್ಲೋ ಜಾಸ್ತಿ
ಹಾ,
ಸರ್.
ಆಗೈತೆ ಸರ್, ಅದನ್ನ ಕೇಳಕತ್ತೀವಿ ಸರ್.
ಹೀರಾಪುರ್ ಟು ಮಾತ್ಮೂರ್ ಒಳಗೆ ಅರವತ್ನಾಲ್ಕು ಮಂದಿ ರೈತರಿಗೆ ಇನ್ನೂವರೆಗೆ ಪರಿಹಾರ
ಈಗ ಇನ್ಫ್ಲೋ ಜಾಸ್ತಿ ಆಗೈತೆ,
ಪರಿಹಾರ ಕೊಟ್ಟಿಲ್ಲ.
ಬಂದಿಲ್ಲ.
ಈಗ ಇಳಿಸಿದ್ರೆ ಅದು
ಆ- ಆಮೇಲೆ
ಇದನ್ನ
ಸೂಕ್ತ ಏನು ಅಂತ ಸರ್ ನಾನು ಕೇಳಕತ್ತೀನಿ.
ಐದು ಮಂದಿ ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಹಾ ಇವ್ರು ಡಿ ಸಿ ಅವ್ರಿಗೆ ಗೊತ್ತಿಲ್ಲ, ನೇರ
ನೀವು ಪಾಪ ಹೇಳಿದಿರಿ, ಸಂಬಂಧಪಟ್ಟಂತ ಇಲಾಖೆ ಮಂದಿ ಅಧಿಕಾರಿಗಳ ಹತ್ರ ಕರೆದು ಮಾತಾಡಿ ಅದನ್ನ ಪೂರ್ಣ ವರದಿಯನ್ನ ಕೊಡ್ತೀವಿ.
Sir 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 sir
ಕೆಲಸ ಮಾಡಿದಾರೆ.
Thank you.
sir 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 ಈಗ ಆ ವಿಡಿಯೋ ಎಲ್ಲಿ ಎಲ್ಲಿರ್ಬೇಕು? ಅಲ್ಲಿ ವಿಡಿಯೋ ಮಾಡ ಸುದ್ದಿ ಮಾಡಕ್ ಯಾಕಂದ್ರೆ ಅದು ಪ್ಲೇಸ್ ಹೇಳ್ರೆ ಅಲ್ಲಿ ಬಿಡ್ತಾರೆ ಅಲ್ಲಿ.
ಅಲ್ಲೇ ನೀವು ಇದ್ರ ಈ ಕಡೆ ಮೊನ್ನೆ ನಾನು ಪ್ರೆಸ್ ಮೀಟ್ ಮಾಡಿದ್ನಲ್ಲ, ಅಲ್ಲಿರಿ. ನಾನು ಇವತ್ತ ಕೇಳಿ ಒಂದ ಊಟ ಮಾಡುವ ನೀನು.
ಅಲ್ಲ, ಅದನ್ನ ಹೇಳು ಸರ್ ಅಲ್ಲಿ ಅಲ್ಲಿ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅವ್ರಿಗೆ ಹೇಳು
ನಾನು ಇವತ್ತ ಮಧ್ಯಾಹ್ನ ಮೇಲೆ ಟೈಮು ಬಾಂಡ್ ಹೇಳಿ ನಿಮ್ಗೆ ಕರೆಸ್ತೀನಿ, ಅಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ.
ಹೋಗ್ಬರ್ತಾರೆ ಸರ್. ಈಗ ಅಲ್ಲಿ ಹೋಗ್ಬಾರಂತಲೇ
ಇಲ್ಲ ಇಲ್ಲ ಇಲ್ಲ, ಒಳಗಡೆ ಯಾರನ್ನೂ ಬಿಡಂಗಿಲ್ಲ, ಒಳಗಡೆ ಯಾರನ್ನೂ ಬಿಡಂಗಿಲ್ಲ.
ಅಲ್ಲಿ ಹೋಗ್ಬಾರ್ರಿ, ಇಲ್ಲಿ ಬಿಡ್ಬಾರ್ರಿ, ಇಲ್ಲೇ ನಮ್ಮ ಇಲಾಖೆ ಒಳಗ್ ಬರ್ತಾರೆ ಅವ್ರು.
ಗೇಟ್ ತೆಗ ಫಿಕ್ಸ್ ಆಗ್ತೀವಿ.
Thank you.
Okay, bulletin ನಿಮ್ಗೆ ಕಳ್ಸೇ ಕಳಿಸ್ತೀವಿ. ಹಾ, ಪ್ರಶ್ನೆ ಕೇಳಿ.
Press meet ಮಾಡೋ ಸರ.
ಹಾ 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 ಅದನ್ನ ನಾವು ಡಿ ಸಿ ಹತ್ರ ಅನ್ನ ತಿಳಿಸ್ಲಿಕ್ಕೆ ಬಯಸ್ತೀವಿ. ಮತ್ತೆ ನೀವೇನು ಕೇಳೋದಿದ್ರೆ ಕೇಳ್ಬಿಡಿ, ಕಂಟಿನ್ಯೂ ನಿಮ್ಮ ಜೊತೆಗೆ ಇದ್ದೀವಿ.
ಸರ್, ಈಗ ಜಲಾಶಯದ್ದು ನಿನ್ನೆ ಪೂಜೆ ಮಾಡಿ ಇವತ್ತು ಒಂದು ಇದು ಬಂದಿದೆ, ಏನು ಗೇಟ್, ನಾಲ್ಕು ಫೀಟು ಹೈಟು, ಅರುವತ್ತು ಫೀಟು ಪ್ಲಸ್ ಆ ಕಡೆ ಈ ಕಡೆ ಎರಡು ಫೀಟು, ಅಂದರೆ ಅರವತ್ತು ನಾಲ್ಕು ಫೀಟು ಅದ ಒಂದು ಗೇಟ್ ಬಂದಿದೆ. ಇವತ್ತು ಇದು ಜಿಂದಾಲ್ದಿಂದ ಬಂದಿದೆ. ಆ ಗೇಟ್ ಇವತ್ತು ಅಳವಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಎಷ್ಟು ಗಂಟೆ ಏನಾರ?
ಎಷ್ಟು ಗಂಟೆ ಅಂದರೆ ಏನು ಗಂಟೆ ಏನಿಲ್ಲ, ನಿನ್ನೆ ಪೂಜೆ ಮಾಡಿದ್ವಿ, ಸ್ಟಾರ್ಟ್ ಮಾಡಿರಿ ಅಂತ ಹೇಳಿದ್ದೀವಿ. ಎಲ್ಲ ಸ್ಟಾಫು ಕೆ ಅದು ಕ್ರೇನು ಗೀನು ಎಲ್ಲವೂ ಸೆಟ್ ಮಾಡ್ಕೊಂಡ್ರೆ.
ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಈಗ ಏನಾಗ್ತಾ ಇದೆ ಅಂದ್ರೆ ಅಲ್ಲಿ ಒಳಗಡೆ ಬಿಡ್ತಾ ಇಲ್ಲ ನಮ್ಮನ್ನ.
ಹ್ಞೂ
ಅಟ್ಲೀಸ್ಟ್ ಡೈಲಿ ಈವ್ನಿಂಗ್ ಒಂದು ಟೈಮ್ ಬ್ರೀಫ್ ಆದ್ರೂ ಮಾಡ್ಬೇಕು ಸರ್ ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟಂಗೆ.
ಎಸ್ ಸರ್, ಇವತ್ತು ಇವತ್ತು ಇವತ್ತಿದ್ದ ಇವತ್ತಿದ್ದ ನಿಮಗೆ ಮಧ್ಯಾಹ್ನ ಕಂಪಲ್ಸರಿ ಬ್ರೀಫ್ ಮಾಡ್ತೀನಿ ನಾನು. ಒಂದು photo, video plus timing fix ಮಾಡ್ತೀನಿ, ಮೂರು ಗಂಟೆನೋ ನಾಲ್ಕು ಗಂಟೆಗೋ. ನಾವು ವಿಡಿಯೋನೂ ಅಪ್ಲೋಡ್ ಮಾಡ್ತೀವಿ, ಫೋಟೋನೂ ಅಪ್ಲೋಡ್ ಮಾಡ್ತೀವಿ.
ಫೇಕ್ ವಿಡಿಯೋಸ್ ಬರ್ತಾವ ಸರ್, ಅಧಿಕಾರಿಗಳು
ಸರ್, ಈಗ ನಿನ್ನೆ ಒಂದು ದಿವಸ ನಾವು ಇದ್ದಿದ್ದಿಲ್ಲ, ನಿನ್ನೆ ಮಾಡಬೇಕಾಗಿತ್ತು. ಅಧಿಕಾರಿಗಳು ಬೇರೆ ಬೇರೆ ಗದ್ದಲದೊಳಗೆ ಬಿದ್ದಿದ್ರು, ಮತ್ತು ಮಷಿನರಿ ಎಲ್ಲ ಸೆಟ್ ಸೆಟ್ ಮಾಡಿದರು.
ಸರ್, ದೊಡ್ಡ ಇನ್ಸಿಡೆಂಟ್ ಸರ್, ಅಟ್ಲೀಸ್ಟ್ ಬ್ರೀಫಿಂಗ್ ಮಾಡಿ ಕೊಡ್ರಿ ಸರ್.
ಸರ್ ಸರ್ ನಾನು ಪೂರ ಕಂಪ್ಲೀಟ್ ಮಾತಾಡಿದ ಮೇಲೆ ನೀವೇನೇನು ಕ್ವಶನ್ ಕೇಳಿದ್ರಿ ಕೇಳ್ರಿ ಸರ್. ಈಗ ನಾವು ಜಲಾಶಯದ ವಿಚಾರದೊಳಗೆ ಪ್ರತಿ ಒಂದು ದಿವಸಕ್ಕೂ ನಿಮ್ಗೆ ಅಪ್ಡೇಟ್ ಕೊಡುವಂಥ ಕೆಲಸವನ್ನು ನಾನು ಇವತ್ತಿದ್ದ ಮಾಡ್ತೀನಿ. ಒಂದು ಅದ್ರ ಜೊತೆಗೆ ನಿನ್ನೆ ಬರೀ ಪೂಜೆ ಮಾಡಿದ್ದಾರೆ, ಪೂಜೆ ಮಾಡಿದ್ದಾರೆ, ಮಷಿನೇ ಮಷಿನ್ ಸೆಟ್ ಮಾಡಿದ್ದಾರೆ, ಕ್ರೇನ್ ಎಲ್ಲ ಸೆಟ್ ಮಾಡ್ಕೊಂಡಿದ್ದಾರೆ. ಇವತ್ತು ಬೆಳಗ್ಗೆ, ನಿನ್ನೆ ಸಾಯಂಕಾಲ ಮಧ್ಯಾಹ್ನ ಮೇಲೆ, ಇದು ರಾತ್ರಿ ನಮ್ಮದು ಒಂದು ಗೇಟು ಲೋಡ್ ಆಗಿದೆ. ಈಗ ಬಂದು ಆ ಗೇಟ್ ಅನ್ಲೋಡ್ ಆಗಿದೆ, ಬ್ರಿಡ್ಜ್ ಮೇಲೆ ಅನ್ಲೋಡ್ ಮಾಡಿದ್ದಾರೆ. ಈಗ ಈಗ ನನಗೆ ಫೋಟೋನು ನಾನು ತರಿಸಿದ್ದೆ. ಈಗ ಇವತ್ತಿದ್ದ ನಾವು, ನಾನು, ನಮ್ಮ ಡಿ ಸಿ, ನಮ್ಮ ಜಿಲ್ಲಾಡಳಿತ, ನಾವೆಲ್ಲ ಶಾಸಕರು, ಲೋಕಸಭಾ ಸದಸ್ಯರು, ನಾವೆಲ್ಲರೂ ನಿಮಗೆ ಒಬ್ಬರಿಂದ ಒಂದ ಒಬ್ಬರಾದ್ರೂ ನಿಮಗೆ ಸಾಯಂಕಾಲ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಒಂದು ಟೈಮ್ ಫಿಕ್ಸ್ ಮಾಡಿ ಮಾಧ್ಯಮದವ್ರಿಗೆ, ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಅವ್ರಿಗೆಲ್ಲ ಅಪ್ಡೋ ಅಪ್ಡೇಟ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ನಮಗೆ ಇವತ್ತು ನೀರು ಇನ್ನೂ ಹರಿತಾ ಇದೆ. ಅಂದರೆ ನಾವು ತಿಳ್ಕೊಂಡಂಗೆ ನಾವು ಕಂಪ್ಲೀಟಾಗಿ ಅರವತ್ತು ಐ ಮೂವತ್ತಾರರಿಂದ ಅದು ಐವತ್ತ ಮೂರಿಂದ ಅರವತ್ತ್ಮೂರು ಟಿ ಎಮ್ ಸಿ ನೀರು ಹೋದ್ಮೇಲೆ ಅಳವಡಿಸ್ಬೇಕಂತ ಏನು ಪ್ರಯತ್ನಗಳನ್ನು ನಡೀತಿತ್ತು. ಅದಕ್ಕಿಂತ ಇದೊಂದು ಹೊಸ ಪ್ರಯೋಗ ಅಂತ ಪ್ರಾರಂಭ ಮಾಡಿದ್ವಿ. ಇನ್ನೂ ನಮಗೆ ಅಷ್ಟು ನೀರು ಹೋಗಿಲ್ಲ. ನನ್ನ ನನಗಿದ್ದ ಮಾಹಿತಿ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಟಿ ಎಮ್ ಸಿ ಅಷ್ಟು ನೀರು ಹೋಗಿದೆ. ನನಗೆ ನಾವು ಇವತ್ತನೇ ಇವ ಇದೇನು ಭಗವಂತನ ಇಚ್ಛೆಯಿಂದ ಸ್ವತಂತ್ರ ದಿನಾಚರಣೆ ದಿವಸ ಇವತ್ತೇನಾದ್ರು ಒಂದು ಗೇಟು ಕುಂತಂದರೆ ನಮಗಿನ್ನೂ ಭಾಳಷ್ಟು ನೀರು ಸೇವ್ ಆಗಂತ ಆಗತ್ತೆ. ಆ ಕೆಲಸ ಇವತ್ತು ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಇವತ್ತು ಅದು ಸಕ್ಸಸ್ ಆಗತ್ತಂತ ಭರವಸೆಯಿಂದ ಹೊರಟಿದ್ದೀವಿ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಕೋಆಪ್ರೇಷನ್ ಸದಾ ಇರಲಿ. ಈಗಲೂ ಮಾಡ್ಕೊತ ಬಂದಿದ್ರೆ ಅದೇ ರೀತಿ ಮಾಡಿರಿ. ಮತ್ತೇನಾದರೂ ಕೇಳದಿದ್ದರೆ ಕೇಳಿ. ಒಬ್ಬೊಬ್ರು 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 ಸರ್, ಈಗ ಅದನ್ನೇ ಹೇಳ್ತಾ ಇದ್ದೀನಿ. ನಿನ್ನೆ ನಿನ್ನೆ ಒಂದು ದಿವಸ ನಾವೇನೂ ಮಾಡಿಲ್ಲ. ಹಾಂ
ಬರಲಿ ಡೈಲಿ. ಈಗ ಕೋವಿಡಲ್ಲಿ ಯಾವ
ಯಾಕ
ಸರ್ ಈಗ ಸರ್
ಥರ ಬ್ರೀಫಿಂಗ್ ಕೊಡ್ತಾ ಇದ್ರಿ?
ಸರ್, ಈಗ ಡ್ಯಾಮದು ಏನು ಬೋರ್ಡು, ಟಿ ಬಿ ಡ್ಯಾಮ್ ಬೋರ್ಡ್ದು ಅಥಾರಿಟಿ ಇದೆ. ಅವ್ರು ಯಾವುದನ್ನು ಹೇಳ್ಬೇಕಂದ್ರೆ ನಾವೇ ಹೇಳ್ಬೇಕು, ನಾವೇ ಅದನ್ನು ಜವಾಬ್ದಾರಿ ತೊಗೋಬೇಕು. ಇವತ್ತಿಂದ ನಾವು ತೊಗೋತೀವಿ. ಏನು ನಿಮಗೆ ಮಾಧ್ಯಮಕ್ಕೆ ಏನೇನು ಜವಾಬ್ದಾರಿ ಹೇಳ್ಬೇಕಾಗೈತೆ ಅದನ್ನು ಪ್ರತಿ ದಿವಸ ಅಪ್ಡೇಟ್ ಮಾಡ್ತೀವಿ.
ಸರ್ ಈಗ ಒಳ ಹರಿವು ಜಾಸ್ತಿ ಸರ್, ಒಳ
ಅದನ್ನು ಬಿಟ್ಟು ಬದಲಿ ಏನ್ರಿ ಕೇಳ್ರಿ.
ಸರ್ ಅದೇ ಮೇನ್ ಸರ್.
ಹರಿವು ಜಾಸ್ತಿ ಆಗಿದೆ.
ಈಗ ಈಗ ಅದೇ ಮೇನ್.
ಇದ್ದಿದ್ರು ಒಳ ಹರಿವು ಜಾಸ್ತಿ ಆಗಿದೆ ಸರ್ ಇವಾಗ.
ಒಳ ಹರಿವು ಜಾಸ್ತಿ ಆಗಿದೆ. ಎಸ್, ಹೌದು.
ಮತ್ತು ಫೋರ್ಸ್ನು ಜಾಸ್ತಿ ಐತೆ ಸರ್ ನೀರಿಂದು. ಅದಕ್ಕೆ ಅದು ಅಳವಡಿಸೋದು ಸೂಕ್ತ ಅಂತೀರಾ? ಈ ಟೈಮಲ್ಲಿ
ಸರ್, ಈಗ ನೀವು ಸರ್
ಏನು
ಏನಾದರೂ ಗೇಟಿಗೆ ಪ್ರಾಬ್ಲಮ್ ಆದರೆ
ಪ್ರಾಬ್ಲಮ್
ಏನು ಏನಾಗಲ್ಲ,
ಆಮೇಲೆ ನಿಮ್ಗೆ ಏನಾನ ಟೆಕ್ನಿಕಲ್ ಆಗಿ ಏನಾದ್ರು ಮಾಹಿತಿ
ಸರ್
ಏನು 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 ಏನೂ ಆಗೋದಿಲ್ಲ
ಕೊಟ್ಟಾರೇನು ಸರ್ ಅಂತ? ಹಾಂ ಸರ್,
ಅಲ್ಲಲ್ಲ ಸರ್, ನೀವು ಟೆಕ್ನಿಕಲ್ ಆಗಿ ಬ್ರೀಫ್ ಮಾಡ್ಬೇಕಾಗುತ್ತೆ ಸರ್.
ಸರ್. ಈಗ ಏನೂ ಆಗ
ಈಗ
ಟೆಕ್ನಿಕಲ್ ಆಗಿ ಸ್ವಲ್ಪ
ಟೆಕ್ನಿ ಕೇಳಿ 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 ಸರ್,
ಆ್ಯಕ್ಚುಲಿ ಏನಂದ್ರೆ
ಹೇಳಕ್
ಕೇಳಿ ಕಂಪ್ಲೀಟ್. ಈಗ ನಿಮಗೆ ಟೆಕ್ನಿಕಲ್ಲು ಸರ, ಈಗ ಟೆಕ್ನಿಕಲ್ ಅವ್ರು ಹೇಳಿದ ಪ್ರಕಾರ ಅಂದರೆ ನೀರು ಹೋದ ಮೇಲೇ ಮಾಡಬೇಕು ಅಂತ ಒಂದು ಪ್ರಯೋಗ. ಇನ್ನೂ ಒಂದು ಪ್ರಯೋಗ ಪ್ರಯತ್ನ ಮಾಡೋಣ ಅನ್ನೋದು ಒಂದು ಪ್ರಯೋಗ. ಅವತ್ತಿದ್ದೂ ಹೇಳ್ತಾ ಇದ್ದೀನಿ ನಿಮ್ಗೆ, ನೀರು ಹೋದ್ಮೇಲೆ ನಾವು ಭಾಳ ಆರಾಮಾಗಿ ಕುಂದಿರ್ಸ್ತೀವಿ. ಇದು ಒಂದು ನಾನು ಅದನ್ನೇ ಹೇಳಿದೆ, ಅವತ್ತಿದ್ದೂ ಹೇಳ್ತಾ ಇದ್ದೀನಿ. ನಮಗೆ ಆ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡೋದು ದೊಡ್ಡ ಸಮಸ್ಯೆ ಅಲ್ಲ, ಆ ಎರಿಕ್ಷನ್ ಮಾಡೋದು ದೊಡ್ಡ ಚಾಲೆಂಜಿಂಗ್ ಸಬ್ಜೆಕ್ಟ್. ಅದನ್ನು ಇವತ್ತು ಪ್ರಯತ್ನ ಮಾಡ್ತೀವಿ.
ಸರ್ ಈಗ ಕುಂದರ್ಸೋದು ಹೆಂಗೆ ಸರ್ ಈಗ? ಯಾಕಂದ್ರೆ ಸರಪಳಿ ಕಟ್ಟಾಗಿದೆ ಸರ್, ಎರಡು ಕಡೆ ಕಟ್ಟಾಗಿದೆ. ಅದನ್ನ ಹೆಂಗ್ ಕುಂದರ್ಸ್ತಾರೆ ಸರ್? ಇಂಟರ್ಲಾಕ್ ಆಗಿ ತಾತ್ಕಾಲಿಕವಾಗಿ ಕೂರಿಸ್ತಾರೋ ಅಥವಾ ಅದು ಬೇಕಲ್ಲ ಸರ್?
ಸರಿ, ಇಲ್ಲ, ಇದು ತಾತ್ಕಾಲಿಕ. ನಾನು ನಿಮಗೆ ಭಾಳ ಸ್ಪಷ್ಟವಾಗಿ ಅವತ್ತಿದ್ದು ಹೇಳಕತ್ತೀನಿ, ನೀವು ಯಾರು ಕೇಳ್ಕೊಳವಲ್ರಿ ಸರ್.
ಹಾಂ, ಅದೇ ಹೆಂಗ್ ಕೂರ್ಸ್ ಅಲ್ಲ ಸರ್, ಕೂರ್ಸೋದು ಹೆಂಗೆ ಸರ್? ನಿಮ್ಗೆ ಹೇಳಿರ್ಬೇಕಲ್ಲ ಅವರು.
ಈಗ ಅದು ಅದನ್ನೇ ಹೇಳಿದ್ದೀವಿ, ತಾತ್ಕಾಲಿಕವಾಗನೇ ಕೂಡಿಸೋದು.
ಸರ್ ಈಗ
ಅದನ್ನು ನಾವು ಅರವತ್ತು ಫೀಟ್ ಉದ್ದ ಇದೆ, ಇದ್ರಾಗ ಎರಡು ಇತ್ತಾಗ ಎರಡು ಅಂದರೆ ಅರವತ್ತು ನಾಲ್ಕು.
ಫೋರ್ಸ್ಗೆ
ಅದು ಟಿಂಟ್ ಮಾಡಿ ಒಂದು ಈ ಕಡೆ ಹಾಕೋದು, ಆಮೇಲೆ ಅದಾದಮೇಲೆ ಕೆಳಗಿಳಿಸಿ ಮತ್ತೆ ಇದನ್ನೊಂದು ಈ ಕಡೆ ಹಾಕೋದು. ಇದು ಟೆಕ್ನಿಕಲ್ ಇದೆ, ಎಲ್ಲ ಎಕ್ಸ್ಪರ್ಟ್ಸ್ ಇದ್ದಾರೆ. ನೀವು ಎಲ್ಲ ಟೆಕ್ನಿಕಲ್ ಟೆಕ್ನಿಕಲ್ ಅಂದರೆ ಕುಂದ್ರಸೋದು ಹೇಳೋಕ್ಕಾಗಲ್ಲ.
ಹಂಗಲ್ಲ ಸರ್,
ಹಂಗಲ್ಲ ಸರ್, ಈಗ ಪ್ರೆಷರ್ಗೆ ನೀವು ಏನು ಮಾಡ್ತೀರಿ? ಆ ಪ್ರೆಷರ್ ಎಷ್ಟಿದೆ, ಒಳಗಡೆ ಎಷ್ಟು ಪ್ರೆಷರ್ ಇದೆ, ಹೊರಗಡೆ ನೀವು ಎಷ್ಟು ಇಟ್ಕೊಂತೀರಿ, ಅವ್ರು ಯಾವ ಥರ ತಂತ್ರ ಅಳವಡಿಸ್ತಾರೆ ಅಂತ ಬೇಕಾಗುತ್ತೆ ಸರ್.
ಸರಿ, ಈಗ ಆ ಪ್ರೆಷರ್ಗೆ ಲೆಕ್ಕ ಹಾಕಿ ಕೇಳಿ ಅದನ್ನೇ ಅಲ್ಲಲ್ಲ, ಆ ಪ್ರೆಷರ್ಗೆ ಲೆಕ್ಕ ಹಾಕಿ ಅಷ್ಟು ದಪ್ಪ ಇರುವಂಥ ಇದನ್ನು ಮಟೀರಿಯಲನ್ನು ಮಟೀರಿಯಲನ್ನು
M M twenty M M
ಸರ್, ಎಷ್ಟು ಎಷ್ಟು ಪ್ರೆಷರ್ ಎಷ್ಟಿದೆ
twenty M
fifteen M
sir? ಈಗ
M ಅವನ್ನೆಲ್ಲದೂ ಪ್ಲಾನ್
M
ವಾಟರ್ ಪ್ರೆಷರ್
ಮಾಡಿದ್ದೀವಿ.
ten ten M M.
ಎಷ್ಟಿದೆ ಒಳಗಡೆ?
ಹಾಂ, ಅದಕ್ಕೆ ಮಾಡಕ್ಕರ ಬಿಡ್ರಿ, ಎಲ್ಲದನ್ನು ಹೇಳ್ಬೇಕು, ಎಲ್ಲದನ್ನು ಹೇಳೋಕ್ಕಾಗಲ್ಲ
ಹಂಡ್ರೆಡ್ ಟನ್ಸ್.
ಸರ್ ಸರ್ ಈಗ.
ಕೆಲವೊಂದಿಷ್ಟು.